ಹಾವು ಹಾಲು ಮತ್ತು ಯಾವುದೇ ಆಹಾರ ತಗೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಆದ್ರೂ ಕೂಡ ನಮ್ಮ ಹಿರೀಕರು ಮಾಡಿರತಕ್ಕಂತಹ ಸಂಪ್ರದಾಯ ಸರ್, ಹಾಲು ಮೊಸರು ಮತ್ತು ಬೆಣ್ಣೆಯನ್ನು ಹಾಕಿ ಸ್ವಾಮಿಗೆ ಅಭಿಷೇಕವನ್ನು ಮಾಡಿ ಪೂಜೆ ಮಾಡುವಂಥದ್ದು ಆಗಿನಿಂದಲೂ ಬಂದಿರತಕ್ಕಂಥ ಹಿಂದೂ ಸಂಪ್ರದಾಯ ಸರ್ ಇದು. ಹಾಗಾಗಿ ನಾವು ಮಾಡ್ತೀವಿ ಸರ್ ಪ್ರತಿ ವರ್ಷ ಹಾಲು, ಬೆಣ್ಣೆ, ಮೊಸರು, ಬಾಳೆಹಣ್ಣು ಎಲ್ಲವನ್ನು ಉತ್ತಕ್ಕೆ ಮತ್ತು ನಾಗರಕಲ್ಲಿಗೆ ಹಾಕಿ ಪೂಜೆ ಮಾಡುವಂಥದ್ದು ಒಂದು ಸಂಸ್ಕಾರ ಸರ್.
ಇಲ್ಲಿ ತನಿ ಎರೆಯೋದಾಗಿರ್ಬೋದು ಹೇಗೆಲ್ಲ?
ತನಿ ಎರೆದು, ಹಾಂ ಸರ್, ತನಿ ಎರೆದು ದೇವಸ್ಥಾನದಲ್ಲೇ ಬಂದು ತನಿ ಎರೆದು ಅಲ್ಲಿ ಪ್ರಸಾದವನ್ನು ಪೂಜೆಯನ್ನು ಮಾಡಿಸಿ ಆ ಪ್ರಸಾದವನ್ನು ಸ್ವೀಕರಿಸಿ ನಾವು ಮನೆಗೂ ಕೂಡ ಹೋಗಿ ನಾವು ಇಡೀ ದಿನ ಕೆಲಸ ಮುಗಿಸಿ ಮತ್ತೆ ನಾವು ಮನೆಗೆ ಹೋದ್ಮೇಲೆ ನಮ್ಮ ವರ್ಕಿಂಗ್ ವುಮೆನ್ಸ್ಗಳಾದರೂ ಕೂಡ ನಾವು ಅದನ್ನು ಬಿಡಲ್ಲ, ಸಂಪ್ರದಾಯವನ್ನು ಪಾಲಿಸ್ಕೊಂಡು ಬರ್ತಾ ಇದ್ದೀವಿ.
ಮೇಡಮ್, ಈ ತನಿ ಎರೆಯೋದು ಏನು ಉದ್ದೇಶ?
ಜಗತ್ತಿಗೆಲ್ಲ ಕಣ್ಣಿಗೆ ಕಾಣಿಸುವಂತಹ ಭಗವಂತ ಅಂತಕ್ಕಂಥದ್ದು ನಾಗರಹಾವು ಸರ್. ಹಾಗಾಗಿ ವರ್ಷ ಪೂರ್ತಿ ಈ ಒಂದು ದಿನಕ್ಕಾಗಿ ನಾವು ಕಾಯ್ತಾ ಇರ್ತೀವಿ. ಪ್ರತಿ ವರ್ಷ ಈ ಸಿದ್ಧಲಿಂಗಪುರ ದೇವಸ್ಥಾನಕ್ಕೆ ಬರುವಂಥದ್ದು ಪ್ರತೀತಿ ಸರ್. ಪ್ರತಿ ವರ್ಷ ಬರ್ತೀವಿ, ದೇವ್ರ ದರ್ಶನ ಆಗುತ್ತೆ. ಎಲ್ಲರಿಗೂ ಒಳ್ಳೇದು ಮಾಡಲಿ ಸರ್. ಸರ್ವೇ ಜನ ಸುಖಿನೋ ಭವಂತು.
ಮೇಡಮ್, ಏನ್ ಮೇಡಮ್ ಈಗ ತನಿ ಎರಿತಾರೆ ಉತ್ತಕ್ಕೆ, ಏನು ವಿಶೇಷತೆ ಮೇಡಮ್?
ಅದಾಗಿನಿಂದ ಬಂದಿರುವಂತಹ ಒಂದು ಸಂಪ್ರದಾಯ ಸರ್. ಹಾವು ಹಾಲು ಮತ್ತು ಯಾವುದೇ ಆಹಾರ ತಗೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಆದ್ರೂ ಕೂಡ ನಮ್ಮ ಹಿರೀಕರು ಮಾಡಿರತಕ್ಕಂತಹ ಸಂಪ್ರದಾಯ ಸರ್, ಹಾಲು ಮೊಸರು ಮತ್ತು ಬೆಣ್ಣೆಯನ್ನು ಹಾಕಿ ಸ್ವಾಮಿಗೆ ಅಭಿಷೇಕವನ್ನು ಮಾಡಿ ಪೂಜೆ ಮಾಡುವಂಥದ್ದು ಆಗಿನಿಂದಲೂ ಬಂದಿರತಕ್ಕಂಥ ಹಿಂದೂ ಸಂಪ್ರದಾಯ ಸರ್ ಇದು. ಹಾಗಾಗಿ ನಾವು ಮಾಡ್ತೀವಿ ಸರ್ ಪ್ರತಿ ವರ್ಷ ಹಾಲು, ಬೆಣ್ಣೆ, ಮೊಸರು, ಬಾಳೆಹಣ್ಣು ಎಲ್ಲವನ್ನು ಉತ್ತಕ್ಕೆ ಮತ್ತು ನಾಗರಕಲ್ಲಿಗೆ ಹಾಕಿ ಪೂಜೆ ಮಾಡುವಂಥದ್ದು ಒಂದು ಸಂಸ್ಕಾರ ಸರ್, ನಮ್ಮ ಒಂದು ಸಂಪ್ರದಾಯ ಸರ್.
ಅಲ್ಲ, ನಾಗರ ದೋಷ ಇದ್ರು ಕೂಡ ಅದೆಲ್ಲ ಪರಿಹಾರ
ಕೆಲವು ಸರಿ ಈ ಒಂದು ದಿನಗಳಲ್ಲಿ ನಾಗರದೋಷ ಇರುವಂಥದ್ದು, ಅದಕ್ಕೂ ಕೂಡ ನಾಗರದೋಷವನ್ನು ಪರಿಹಾರ ಮಾಡುವಂತಹ ಪೂಜೆಯನ್ನು ಎಸ್ಪೆಷಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಕುಕ್ಕೆನಲ್ಲೇನಿದೆ ಅಲ್ಲೂ ಕೂಡ ವಿಶೇಷವಾಗಿ ಈ ಒಂದು ದಿನಗಳಲ್ಲಿ ಪೂಜೆಯನ್ನು ಇಟ್ಕೊಳ್ತಾರೆ ಸರ್. ನಾಗರದೋಷಗಳು, ನಾವೇನಾದ್ರು ವಾಹನಗಳನ್ನು ಓಡಿಸುವಾಗ ಹಾವುಗಳ ಮೇಲೆ ಗಾಡಿಗಳನ್ನು ಬಿಡುವಂಥದ್ದು ಅಥವಾ ನಮಗೆ ತಿಳಿದೇನೋ ಕೆಲವೊಂದು ಸರಿ ತಪ್ಪುಗಳಾಗಿರ್ತವೆ. ಹಾಗಾಗಿ ಅಂತಹ ದೋಷಗಳೇನಾದ್ರು ಇದ್ದರೆ ಈ ಥರ ಪೂಜೆಗಳನ್ನು ಮಾಡಿಸ್ತಾರೆ ಸರ್, ನಾಗರ ದೋಷಗಳನ್ನು ಮಾಡಿಸ್ತಾರೆ. ಕೆಲವರು ಹರಕೆಗಳನ್ನು ಮಾಡಿಕೊಂಡು ನಾಗರ ಕಲ್ಲುಗಳನ್ನು ಪ್ರತಿಷ್ಠಾಪನೆ ಕೂಡ ಮಾಡ್ತಾರೆ ಸರ್.
ಅಂದ್ರೆ ಮೇಡಮ್, ಇದು 4 ವರ್ಷದಿಂದ ಇಲ್ಲಿ ಮಹೋತ್ಸವ ನಡೀತಾ ಇರಲಿಲ್ಲ, ಜಾತ್ರಾ ಮಹೋತ್ಸವ.
ರೆನೋವೇಟ್ ಆಗ್ತಾ ಇತ್ತಲ್ಲ ಸರ್ ದೇವಸ್ಥಾನ, ಹಾಗಾಗಿ ಇಲ್ಲಿ ಪೂಜೆ ನಡೀತಾ ಇರಲಿಲ್ಲ ಸರ್. ಈ ವರ್ಷ ಆಗಿದೆಯಲ್ಲ ಸರ್. ಆದ್ರೂ ಕೂಡ ರೆನೋವೇಷನ್ ಆಗ್ತಾ ಇದ್ರೂ ಕೂಡ ಈ ಸ್ವಾಮಿಗೆ ಈ ದಿನಗಳಲ್ಲಿ ವಿಶೇಷ ದಿನಗಳಲ್ಲಿ ಪೂಜೆ ಏನು ನಿಂತಿರಲಿಲ್ಲ ಸರ್. ಪ್ರತಿ ವರ್ಷನೂ ಇಲ್ಲಿ ಪೂಜೆ ಆಗ್ತಿತ್ತು. ಆದರೆ ಸಾರ್ವಜನಿಕರಿಗೆ ಮಾತ್ರ ಅವಕಾಶವನ್ನು ಕೊಟ್ಟಿರಲಿಲ್ಲ ಸರ್, ರೆನೋವೇಷನ್ ಆಗ್ತಾ ಇದ್ದದ್ರಿಂದಾಗಿ. ನಾವು ಆ ಟೈಮಲ್ಲೂ ಬಂದಿದ್ದೀವಿ ಸರ್, ಬಂದು ದರ್ಶನ ಪಡ್ಕೊಂಡಿದ್ದೀವಿ ಸರ್.
ಅಂದ್ರೆ ವಿಶೇಷತೆ ಮೇಡಮ್, ಇಲ್ಲಿ ರಾಜವಂಶಸ್ಥರು ನೀಡಿರುವಂತಹ ಮುಖವಾಡಗಳಾಗಿರ್ಬೋದು, ಆ ಕಚ್ಚೆ ಆಗಿರ್ಬೋದು, ಇವೆಲ್ಲ ಇದೆ.
ಹೌದು, ಅದನ್ನು ದೇವ್ರಿಗೆ ಹಾಕ್ತಾರೆ ಸರ್. ಮುಖವಾಡಗಳು ಬೆಳ್ಳಿ ಮತ್ತು ಕೆಲವು ಸರಿ ಚಿನ್ನದ ಒಂದು ಮುಖವಾಡಗಳನ್ನು ಹಾಕ್ತಾರೆ. ಹಾಕಿ ಪೂಜೆ ಮಾಡುವಂಥದ್ದು ಒಂದು ಸಂಪ್ರದಾಯ ಸರ್.
ಅದರಲ್ಲಿ ದರ್ಶನ ಪಡೆಯೋದು ಎಷ್ಟು ಸ್ಪೆಷಲ್ ಅನ್ನೋದು?
ತುಂಬ ಖುಷಿ ಅನಿಸುತ್ತೆ ಸರ್. ದೇವ್ರಿಗೆ ಅಲಂಕಾರ ಮಾಡಿದಾಗ ನಾವಿನ್ನೂ ನೋಡೋದಕ್ಕೆ ತುಂಬ ಖುಷಿ ಪಡ್ತೀವಿ ಸರ್.
ತುಂಬ ಖುಷಿ ಆಗುತ್ತೆ.
ಅದಿನ್ನೂ ಚೆನ್ನಾಗಿ ಕಾಣುತ್ತೆ, ಅಲಂಕಾರಿಕವಾಗಿ ಕಾಣುತ್ತೆ ದೇವರು.
ಮನೇಲಿ ಅನ್ಕೊಂಡು ಬಂದಿರ್ತೀವಿ, ಇಷ್ಟೊಂದು ರಶ್ ಇದೆ, ಇಷ್ಟೊಂದು ರಶ್ ಇದೆ, ನೀವು ಹೋಗ್ತೀರಾ ಇಬ್ರು ಅಂತ.
ಮೊಬೈಲ್ ಶಿವ ಮೊಬೈಲು.
ನಾವಿಬ್ರು ಯಾವಾಗಲೂ ಜೊತೆಗೆ ಬರ್ತಿರ್ತೀವಿ. ಹಾಗಾಗಿ ಅಲ್ಲೇನಾಗುತ್ತೆ ಅಂತಂದರೆ ನಾವು ವಿಶೇಷವಾಗಿ ದರ್ಶನ ಆಗೋದೇ ನಮ್ಗೊಂದು ಖುಷಿ. ಈಗ ಆಗ್ಬಿಡುತ್ತಾ ದರ್ಶನ, ಇವತ್ತಾಗಲ್ಲ ಅಂತ ಎಲ್ಲರೂ ಅಂದ್ಕೊಂಡಿರ್ತೀವಿ. ಆದರೂ ಎಷ್ಟು ರಶಲ್ಲೂ ಕೂಡ ಬಂದು ನಮಗೆ ದರ್ಶನ ಆಗುತ್ತಲ್ಲ, ಅದು ವಿಶೇಷವಾಗಿ ಒಳಗಡೆನೆ ಹೋಗಿ ನಾವು ದರ್ಶನನ ಪಡ್ಕೊಳ್ತೀವಿ. ಅದು ನಮ್ಗೆ ತುಂಬ ತೃಪ್ತಿ ತಂದಿರ್ತಾ ಇರುತ್ತೆ ಯಾವಾಗ್ಲೂ. ಪ್ರತಿ ವರ್ಷ ನಾವು ಹಿಂಗೆ ಬರೋದಕ್ಕೆ ಇಷ್ಟಪಡ್ತೀವಿ.
ಈ ಷಷ್ಠಿ ಏನು ವಿಶೇಷತೆ ಮೇಡಮ್ ಇದ್ರ?
ವಿಶೇಷತೆ ಅಂತಂದರೆ ಒಂದು ತಿಂಗಳು ಈ ದೀಪಾವಳಿ ಟೈಮಲ್ಲಿ ಕಾರ್ತಿಕ್ ಸೋಮವಾರಗಳು ಬರುತ್ತೆ ಸರ್. ಈ ಕಾರ್ತಿಕ್ ಸೋಮವಾರ ಇಡೀ ಒಂದು ತಿಂಗಳು ಬಹಳ ಮಡಿ ಮೈಲಿಗೆಯಿಂದ ಇದ್ದು ಯಾವುದೇ ನಾನ್ ವೆಜ್ ಆಗ್ಬೋದು ಅಥವಾ ಒಂದು ಈಗ ನೀವು ಅಯ್ಯಪ್ಪ ಮಾಲೆ ಹಾಕಿಸ್ಕೊಂಡ್ರೆ ಹೇಗೆ ನೀವು ಅಷ್ಟು ಕಟ್ನಿಟ್ಟಾಗಿರ್ತೀರೋ ಹಾಗೆ ಇಲ್ಲಿ ನಾವು ಕೂಡ ಹೆಂಗಸರು ಮನೆಯಲ್ಲಿ ಅಷ್ಟೇ ಚೆನ್ನಾಗಿ ಅಷ್ಟೇ ನೀಟಾಗಿ ಪ್ರತಿ ವಾರನೂ ನಾವು ಪೂಜೆ ಮಾಡ್ಕೊಂಡು ಬಂದಿರ್ತೀವಿ. ಆ ಷಷ್ಠಿ ದಿವಸ ಮುಗಿಸೇ ನಾವು ಪೂಜೆನ ನಮ್ಮ ವ್ರತವನ್ನು ಬಿಡಬೇಕು ಅಂತ ಹೇಳಿ ಉಪವಾಸ ಇದ್ದು ಇಡೀ ದಿನ ಉಪವಾಸ ಇದ್ದು ರಾತ್ರಿ ನಾವು ಫಲಹಾರವನ್ನು ಸೇವಿಸುವಂಥದ್ದು ನಮ್ಮ ಒಂದು ವಾಡಿಕೆ ಆಗಿದೆ ಸರ್. ಇದು ಸಂಪ್ರದಾಯ ಕೂಡ.
ಇಲ್ಲಿ ತನಿ ಎರೆಯೋದಾಗಿರ್ಬೋದು, ಹೇಗೆಲ್ಲ
ತನಿ ಎರೆದು, ಹಾಂ ಸರ್, ತನಿ ಎರೆದು ದೇವಸ್ಥಾನದಲ್ಲೇ ಬಂದು ತನಿ ಎರೆದು ಅಲ್ಲಿ ಪ್ರಸಾದವನ್ನು ಪೂಜೆಯನ್ನು ಮಾಡಿಸಿ ಆ ಪ್ರಸಾದವನ್ನು ಸ್ವೀಕರಿಸಿ ನಾವು ಮನೆಗೂ ಕೂಡ ಹೋಗಿ ನಾವು ಇಡೀ ದಿನ ಕೆಲಸ ಮುಗಿಸಿ ಮತ್ತೆ ನಾವು ಮನೆಗೆ ಹೋದ್ಮೇಲೆ ನಮ್ಮ ವರ್ಕಿಂಗ್ ವುಮೆನ್ಸ್ಗಳಾದರೂ ಕೂಡ ನಾವು ಅದನ್ನು ಬಿಡಲ್ಲ, ಸಂಪ್ರದಾಯವನ್ನು ಪಾಲಿಸ್ಕೊಂಡು ಬರ್ತಾ ಇದ್ದೀವಿ.
ಮೇಡಮ್, ಈ ತನಿ ಎರೆಯೋದು ಏನು ಉದ್ದೇಶ, ಏನು ಕಾರಣ?
ತನಿ ಎರೆಯೋ ಉದ್ದೇಶ ಅಂತ ಅಂದರೆ ಮನಸ್ಸಲ್ಲಿ ಈಗ ಏನಾದರೂ ಒಂದು ಸಂಕಲ್ಪ ಮಾಡ್ಕೊಳ್ತೀವಿ ಸರ್. ಈಗ ಸಾಮಾನ್ಯವಾಗಿ ತನಿ ಎರೆಯೋದು ಯಾವಾಗ ಅಂದರೆ ಚಿಕ್ಕ ಮಕ್ಕಳುಗಳಲ್ಲಿಯೂ ಕೂಡ ಈ ನಾಗರು ಈಗ ಸ್ಕಿನ್ದು ಏನಾದರೂ ಪ್ರಾಬ್ಲಮ್ ಆದರೆ ಹಿಂದಿನ ಕಾಲದಿಂದ ಪೂರ್ವಜರು ನಮಗೆ ಮಾಡ್ಕೊಂಡು ಬಂದಿರುವಂಥದ್ದು ಈ ಒಂದು ಅಭಿಷೇಕ ಮಾಡಿದರೆ ಆ ಚರ್ಮ ರೋಗವೆಲ್ಲ ನಿವಾರಣೆ ಆಗುತ್ತೆ. ಆ ಹುತ್ತ, ಒಂದು ಹುತ್ತದ ಮಣ್ಣು ಅಂತ ಹೇಳಿದ್ರೆ ಬಹಳಷ್ಟು ಶ್ರೇಷ್ಠ. ಆ ಹುತ್ತ ತುಂಬ ಆ ಮಣ್ಣನ್ನು ಬಹಳ ಚೆನ್ನಾಗಿ ತಗೊಂಡು ಬಂದು ಕಟ್ಟಿರುತ್ತೆ ಗೆಜ್ಜಲು, ಅದರಲ್ಲಿ ಹಾವಿನ ವಾಸ ಯಾವಾಗಲೂ. ಆ ಮಣ್ಣು ತುಂಬ ಪ್ಯೂರ್ ಇರುತ್ತೆ. ಆ ಮಣ್ಣನ್ನು ತೆಗೆದುಕೊಂಡು ನಮ್ಮ ಚರ್ಮಗಳಿಗೆ ಅದನ್ನು ನೋಡಿ, ಮಣ್ಣು ಕೂಡ ನಮ್ಮಲ್ಲಿ ಎಷ್ಟು ವಿಶೇಷತೆ, ಅದು ಒಂದು ಔಷಧಿಯಾಗಿ ನಮ್ಮನ್ನು ಇದು ಮಾಡುತ್ತೆ ಅನ್ನೋದಕ್ಕೋಸ್ಕರ ಅದನ್ನು ನಾವು ಚರ್ಮಕ್ಕೆ ಹಚ್ಚಿದ್ರೆ ನಮ್ಮ ಚರ್ಮ ರೋಗವೆಲ್ಲ ನಿವಾರಣೆ ಆಗುತ್ತೆ. ಅದಕ್ಕೆ ಹಾಲು ಸೇರಿಸಿದ್ರೆ ಅದು ಹಾಲು ಸ್ಕಿನ್ನಿಗೆ ಒಳ್ಳೆಯದು, ಬೆಣ್ಣೆ ಸ್ಕಿನ್ನಿಗೆ ಒಳ್ಳೆಯದು. ಈ ಥರ ನಮ್ಮ ಪೂರ್ವಜರು ಯೋಚನೆ ಮಾಡಿರ್ತಾರೆ, ನಮ್ಮವರೆಲ್ಲರೂ ಸೈಂಟಿಫಿಕ್ಕಾಗಿ ಯೋಚನೆ ಮಾಡ್ತೀವಿ. ಹಾಗೆ ಅದು ಸಂಸ್ಕಾರ, ಸಂಸ್ಕೃತಿ, ನಮ್ಮ ಪೂರ್ವಜರು ಅವ್ರು ಏನು ಮಾಡಿರ್ತಾರೋ ಅದೇ ಸರಿ ಅಂತ ನನ್ನ ಇಚ್ಛೆ ಯಾವಾಗಲೂ ಅದೇ ಸರ್.
ಅದೇ ನಮ್ಮ ಹಿಂದೂ ಧರ್ಮದಲ್ಲಿ ಅದರದೇ ಆದಂಥ ಒಂದು ಪ್ರತೀತಿ ಇದೆ.
ಅದಕ್ಕೋಸ್ಕರ ನಾವು ಒಂದು ಪ್ರತೀತಿ ಇದೆ, ಅದಕ್ಕೋಸ್ಕರ ನಾವು ತನಿ ಎರೆದು ಆ ಒಂದು ಹುತ್ತದ ಮಣ್ಣನ್ನಾಗಲಿ ಇದನ್ನಾಗಲಿ ನಾವು ಹಚ್ಕೊಂಡಾಗ ಕಾಯಿಲೆ ನಿವಾರಣೆ ಆಗುತ್ತೆ. ಆ ಸ್ವಾಮಿಗೆ ನಾವು ವಿಶೇಷವಾದ ಸೇವೆಯನ್ನು ಸಲ್ಲಿಸಿದಾಗ ಅವನು ಸಂತೃಪ್ತಗೊಂಡು ನಮ್ಮ ಕಷ್ಟಗಳನ್ನು ನಿವಾರಿಸ್ತಾನೆ ಅನ್ನೋದಕ್ಕೆ ನಾವು ತನಿ ಎರೆಯುವಂಥದ್ದನ್ನು ಮಾಡ್ತೀವಿ ಸರ್.
ಇಲ್ಲ ಅರಮನೆಯಿಂದನೂ ಕೂಡ ಚಿನ್ನದ ಇದಾಗಿರ್ಬೋದು.
ಹಾಂ ಸರ್, ಇದಕ್ಕೆ ಪೂಜೆಯನ್ನು ಮೊದಲಿಗೆ ಅಲ್ಲಿಂದನೇ ಕಳಿಸ್ತಾರೆ ಅಂತ ಪ್ರತೀತಿ ಇದೆ. ಅರಮನೆ ಮಹಾರಾಜರ ಇದರಿಂದನೇ ಬಂದು ಫಸ್ಟ್ ಪ್ರಥಮ ಪೂಜೆಗೆ ಅವರು ಎಲ್ಲವನ್ನ ರೆಡಿ ಮಾಡಿ ಅವರದ್ದು ಪೂಜೆ ಆದ ನಂತರವೇ ನಾವು ಸಾರ್ವಜನಿಕರಿಗೆ ಎಲ್ಲರಿಗೂ ವಿಶೇಷವಾಗಿ ಪೂಜೆಗೆ ಅವಕಾಶ ಮಾಡಿಕೊಡ್ತಾರೆ ಸರ್.
ನಮ್ಮ ಹೆಸರು?
ಶುಭ ಅಂತ. ನಾನು ಕೂಡ ಅನಿಕೇತನ PU ಕಾಲೇಜಲ್ಲಿ ಹಿಂದಿ ಡಿಪಾರ್ಟ್ಮೆಂಟ್ HOD ಆಗಿ ವರ್ಕ್ ಮಾಡ್ತೀನಿ.